ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಸ್ವಲ್ಪ ದಿನಗಳಿಂದ ನನಗೆ ವಿಡಿಯೋ ಹಾಕೋದಕ್ಕೆ ಆಗಿರಲಿಲ್ಲ. ಆದರೆ ಈಗ ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡೋದಕ್ಕೆ ಬಂದಿದ್ದೀನಿ. ಈ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಒಂದು ಗಂಜಿ ಪುಡಿ ಮಾಡ್ತಾ ಇದ್ದೀನಿ ನಾನು ಇಲ್ಲಿ. ಮುಂಚೆಯಿಂದನೂ ನಾನು ಈ ರೀತಿ ಗಂಜಿ ಪುಡಿಯನ್ನು ಮಾಡಿಕೊಂಡು ನನ್ನ ಆತ್ಮೀಯರಿಗೆಲ್ಲ ಕೊಡ್ತಾ ಇದ್ದೆ, ಹಾಗೆ ಮನೆಯಲ್ಲೂ ಕೂಡ ಉಪಯೋಗ ಮಾಡ್ಕೊಳ್ತಾ ಇದ್ದೆ ನಾನು. ಈಗ ನಾನು ಇದನ್ನು ಆನ್ಲೈನಲ್ಲಿ ಕೂಡ ಸೇಲ್ ಮಾಡಬೇಕು ಅಂತ ಹೇಳಿಬಿಟ್ಟು ಕೆಲವೊಂದು ತಯಾರಿ ಮಾಡ್ಕೊಳ್ಳೋದಿತ್ತು. ಹಾಗಾಗಿ ನಾನು ಇಷ್ಟು ದಿನ ಬ್ಯುಸಿ ಇದ್ದೆ. ನನ್ನ ಕೆಲವು ಆತ್ಮೀಯರಿಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ, ಹಾಗೆ ಇನ್ನು ಕೆಲವರಿಗೆ ಡಯಾಬಿಟಿಸ್ ಹೈ ಆಗಿದ್ದಾಗ ಈ ಗಂಜಿಯನ್ನು ಮಾಡಿಕೊಟ್ಟಾಗ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು ನನಗೆ ಅವ್ರ ಕಡೆಯಿಂದ. ವೆಯ್ಟ್ ಲಾಸ್ ಕೂಡ ಆಯಿತು, ಹಾಗೆ ಡಯಾಬಿಟಿಸ್ ಕೂಡ ನಾರ್ಮಲ್ಗೆ ಬಂತು. ಹಾಗಾಗಿ ನಾನು ಈ ವಿಡಿಯೋ ಮಾಡೋದಕ್ಕೆ ಇನ್ನು ಸ್ವಲ್ಪ ನನಗೆ ಇನ್ಸ್ಪಿರೇಷನ್ ಕೂಡ ಸಿಕ್ತು. ಕಮ್ಮಿ ಪ್ರಮಾಣದಲ್ಲಿ ನಾನು ಗಂಜಿ ಪುಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ಈಸಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಬಹುದಲ್ಲ, ಜಾಸ್ತಿ ಮಾಡಿದಾಗ ತುಂಬ ದಿನ ಆಗಿಬಿಡುತ್ತೆ. ಹಾಗೆ ಕಮ್ಮಿ ಪ್ರಮಾಣದಲ್ಲಿ ಮಾಡಿದಾಗ ಮಾಡೋದು ಸುಲಭ, ಹಾಗೆ ತುಂಬ ದಿನ ಇಡೋದೇನು ಬೇಕಾಗಿಲ್ಲ, ಫ್ರೆಶ್ ಆಗಿ ಮಾಡ್ಕೊಳ್ಬಹುದು ಅಂತ ಹೇಳಿಬಿಟ್ಟು ನಾನು ಅದಕ್ಕಾಗಿ ಇಲ್ಲಿ ಪುದೀನ, ನುಗ್ಗೆ ಸೊಪ್ಪು, ಕರಿಬೇವಿನ ಸೊಪ್ಪು ತೊಗೊಂಡ್ಬಿಟ್ಟು ಚೆನ್ನಾಗಿ ಉಪ್ಪು ಹಾಕ್ಬಿಟ್ಟು ತೊಳ್ಕೊಂಡು ಅದನ್ನು ತೇವಾಂಶ ಹೋಗೋವರೆಗೂ ಗಾಳಿಯಲ್ಲಿ ಇಡ್ತಾ ಇದ್ದೀನಿ. ಹಾಗೆ ಕೆಲವು ಧಾನ್ಯಗಳನ್ನು ಕೂಡ ನಾನು ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ತಾ ಇದ್ದೀನಿ. ಧಾನ್ಯಗಳನ್ನು ಮಾತ್ರ ಬಿಸಿಲಲ್ಲಿ ಒಣಗಿಸ್ಕೊಂಡೆ, ಯಾಕಂದರೆ ಪೌಡರ್ ತುಂಬ ಫೈನ್ ಪೌಡರ್ ಆಗುತ್ತೆ ಬಿಸಿಲಲ್ಲಿ ಧಾನ್ಯಗಳು ಒಣಗೋದ್ರಿಂದ. ಎಲ್ಲ ಧಾನ್ಯಗಳನ್ನು ತೊಳೆದ್ಬಿಟ್ಟು ಬಿಸಿಲಿಗೆ ಇಟ್ಕೊಂಡೆ. ನಂತರ ಅದನ್ನೆಲ್ಲ ಒಂದೊಂದಾಗಿ ಸಪ್ರೇಟಾಗಿ ಮೀಡಿಯಮ್ ಟು ಲೋ ಹೀಟಲ್ಲಿ ಹುರ್ಕೊಂಡೆ. ಆದಷ್ಟು ಲೋ ಹೀಟಲ್ಲಿ ಹುರ್ಕೊಳ್ಳೋದು ಒಳ್ಳೆಯದು, ಯಾಕಂತಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಹುರಿಯೋದ್ರಿಂದ ಅದರಲ್ಲಿರೋ ಪೌಷ್ಟಿಕಾಂಶ ಹೊರಟೋಗುತ್ತೆ. ಹಾಗೆ ಅದರಲ್ಲಿರೋ ಒಂದು ನ್ಯಾಚುರಲ್ ತೇವಾಂಶ ಮಾತ್ರ ನಾವು ಹುರಿದ್ಬಿಟ್ಟು ಕಮ್ಮಿ ಮಾಡಬೇಕು, ಕ್ರಿಸ್ಪಿನೆಸ್ ಬರಬೇಕು ಪೌಡರ್ ಆಗೋದಕ್ಕೆ. ಹಾಗೆ ಹುರಿದ ಕಾಳುಗಳಿಂದ ಗಂಜಿ ಮಾಡಿದ್ರೆ ಒಳ್ಳೆ ಟೇಸ್ಟ್ ಕೂಡ ಇರುತ್ತೆ. ನಾನು ಇಲ್ಲಿ ಕಡಲೆಕಾಳನ್ನು ಹುರ್ಕೊಂಡೆ, ಹಾಗೆ ತದನಂತರದಲ್ಲಿ ಹೆಸರು ಕಾಳನ್ನು ಹುರ್ಕೊಳ್ತಾ ಇದ್ದೀನಿ. ಈ ಧಾನ್ಯಗಳ ಅಳತೆಯನ್ನೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಎಲ್ರಿಗೂ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗಲಿ ಅಂತ ಹೇಳಿಬಿಟ್ಟು. ಹಾಗೆ ಧಾನ್ಯಗಳ ಅಳತೆ ಹೆಚ್ಚು ಕಮ್ಮಿ ಆದ್ರೂ ಏನು ದೊಡ್ಡದಾಗಿ ಬದಲಾವಣೆ ಆಗೋದಿಲ್ಲ.
ಬಾರ್ಲಿಯನ್ನು ಕೂಡ ನಾನು ಇಲ್ಲಿ ಹುರ್ಕೊಳ್ತಾ ಇದ್ದೀನಿ. ಬಾರ್ಲಿ ಅತ್ಯಂತ ತಂಪು ದೇಹಕ್ಕೆ, ಹಾಗೆ ಯೂರಿನರಿ ಟ್ರ್ಯಾಕ್ಗೆ ಸಂಬಂಧಪಟ್ಟಂಥ ಯಾವುದೇ ತೊಂದರೆಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಜವೆ ಗೋಧಿಯನ್ನು ಹುರಿತಾ ಇದ್ದೀನಿ. ಜವೆ ಗೋಧಿ ಮೂಳೆಗಳನ್ನು ಗಟ್ಟಿ ಮಾಡುತ್ತೆ, ಸೊಂಟಕ್ಕೆ ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ ನಮ್ಮ ಹಿರಿಯರು. ಬಾಣಂತಿಯರಿಗೆ, ಋತುಮತಿಯಾದ ಹೆಣ್ಮಕ್ಳಿಗೆ ಇದನ್ನು ಗಂಜಿ ಮಾಡಿ ಕಡುಬು ಮಾಡಿ ಕೊಡ್ತಾರೆ. ನಂತರದಲ್ಲಿ ನಾನು ಇಲ್ಲಿ ಓಟ್ಸನ್ನು ಹುರ್ಕೊಳ್ತಾ ಇದ್ದೀನಿ. ಓಟ್ಸಲ್ಲಿ ಅತ್ಯಂತ ಹೆಚ್ಚಿಗೆ ನಾರಿನಂಶ ಇರೋದ್ರಿಂದ ಮಲಬದ್ಧತೆ ಸಮಸ್ಯೆಗೆ ಇದು ತುಂಬ ಒಳ್ಳೆಯದು. ನಂತರ ನಾನು ಇಲ್ಲಿ ಮಡಿಕೆ ಹೆಸರು ಕಾಳನ್ನು ಹುರಿದುಕೊಳ್ತಾ ಇದ್ದೀನಿ. ಅದು ಸಹ ಹೆಸರು ಕಾಳಿನ ಹಾಗೆ ದೇಹಕ್ಕೆ ತುಂಬ ತಂಪನ್ನು ಕೊಡುತ್ತೆ. ಮುಸುಕಿನ ಜೋಳವನ್ನು ಹುರಿದುಕೊಳ್ತಾ ಇದ್ದೀನಿ ನಾನು ಇಲ್ಲಿ. ಮುಸುಕಿನ ಜೋಳದಲ್ಲಿ ಹೇರಳವಾಗಿ ಪೊಟ್ಯಾಷಿಯಂ ಹಾಗೆ ಜಿಂಕ್ ಇರೋದ್ರಿಂದ ಇದು ನಮ್ಮ ಚರ್ಮದ ಕಾಂತಿ ಹಾಗೆ ಕೂದಲಿಗೆ ಹೊಳಪು ಕೊಡೋದ್ರ ಜೊತೆಗೆ ದೇಹಕ್ಕೆ ಶಕ್ತಿಯನ್ನು ಕೊಡುತ್ತೆ. ಹಾ ನಂತರ ಇಲ್ಲಿ ನಾನು ಹುರುಳಿಕಾಳನ್ನು ಹುರಿದುಕೊಳ್ತಾ ಇದ್ದೀನಿ. ಹುರುಳಿ ಇದರಿಂದ ನಮ್ಮ ಮೂತ್ರಪಿಂಡಗಳ ಕಾರ್ಯಕ್ಷಮತೆ ಹೆಚ್ಚುತ್ತೆ, ಮಾಂಸಖಂಡಗಳು ಅತ್ಯಂತ ಬಲಶಾಲಿಯಾಗಿ ಬೆಳೆಯೋದಕ್ಕೆ ಸಹಾಯ ಕೂಡ ಆಗತ್ತೆ. ಅದಾದ ನಂತರ ಈ ಗಂಜಿಯ ಒಂದು ಹೈಲೈಟ್ ಏನಪ್ಪ ಅಂತ ಹೇಳಿದ್ರೆ ಕಪ್ಪು ಅಕ್ಕಿ. ಕಪ್ಪು ಅಕ್ಕಿ ಅತ್ಯಂತ ಹೆಚ್ಚಿನ ಪ್ರೋಟೀನ್ ಹೊಂದಿರೋದ್ರಿಂದ ಹೊಟ್ಟೆ ತುಂಬಿದ ಅನುಭವ ಕೊಡುತ್ತೆ. ಇದರಿಂದ ಶುಗರ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದು ತುಂಬ ಸುಲಭ. ಇದರಿಂದ ವೆಯ್ಟ್ ಲಾಸ್ ಕೂಡ ತುಂಬ ಬೇಗ ಆಗತ್ತೆ. ಇದಾದ ನಂತರ ನಾನು ನವಣೆಯನ್ನು ಹುರಿದುಕೊಳ್ತಾ ಇದ್ದೀನಿ. ಸಿರಿಧಾನ್ಯಗಳನ್ನು ಒಟ್ಟಿಗೆ ಸೇವಿಸಬಾರ್ದು, ಆದರೆ ಈ ಗಂಜಿ ಪುಡಿ ಜೊತೆ ನಾನು ಬರೀ ನವಣೆಯನ್ನು ಮಾತ್ರ ಸೇರಿಸ್ತಾ ಇದ್ದೀನಿ. ನವಣೆಯನ್ನು ಸೇವಿಸೋದ್ರಿಂದ ಗರ್ಭಕೋಶದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದಾದ ನಂತರ ನಾನು ಇಲ್ಲಿ ಪಾಲಿಷ್ ಮಾಡದೇ ಇರುವಂತಹ ಅಕ್ಕಿಯನ್ನು ಹುರಿದುಕೊಳ್ತಾ ಇದ್ದೀನಿ. ಪಾಲಿಷ್ ಮಾಡದೇ ಇರೋ ಅಕ್ಕಿ ಸೇವಿಸೋದ್ರಿಂದ ಶುಗರ್ ಮ್ಯಾನೇಜ್ಮೆಂಟ್ ತುಂಬ ಸುಲಭ ಆಗತ್ತೆ. ನಾವು ಈ ಥರ ಶುಗರ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ಈ ಥರ ಒಂದು ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ನಮಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಲಾಭಗಳು ಸಿಗ್ತಾ ಹೋಗುತ್ತೆ. ಮೆಂತೆಯನ್ನು ಹುರ್ಕೊಳ್ತಾ ಇದ್ದೀನಿ. ಮೆಂತೆ ಗೊತ್ತಲ್ಲ, ಹಾರ್ಮೋನ್ಸ್ ಬ್ಯಾಲೆನ್ಸ್ ಮಾಡುತ್ತೆ. ಹಾಗೆ P C O D, P C O S, thyroid ಇದ್ದವ್ರಿಗೆ ತುಂಬ ಒಳ್ಳೆಯದು ಇದನ್ನು ಸೇವನೆ ಮಾಡೋದ್ರಿಂದ. ಕಾನ್ಸ್ಟಿಪೇಷನ್ ಕೂಡ ತುಂಬ ಒಳ್ಳೆಯದು ಮೆಂತೆ. ಹಾಗೆ ನಂತರದಲ್ಲಿ ನಾನು ಇಲ್ಲಿ ಜೀರಿಗೆಯನ್ನು ಹುರಿದುಕೊಳ್ತಾ ಇದ್ದೀನಿ. ಜೀರಿಗೆ ಜೀರ್ಣಶಕ್ತಿಯನ್ನು ಸುಲಭಗೊಳಿಸುತ್ತೆ, ದೇಹಕ್ಕೆ ತಂಪನ್ನು ಒದಗಿಸ್ತಾ ಹೋಗುತ್ತೆ ಇದು. ಈ ಕಾಳುಗಳನ್ನೆಲ್ಲ ನಾನು ಹುರಿದ ನಂತರ ತಣ್ಣಗಾಗೋದಿಕ್ಕೆ ಬಿಡ್ತಾ ಇದ್ದೀನಿ. ತಣ್ಣಗಾದ ನಂತರ ಇದನ್ನು ಹಿಟ್ಟು ಮಾಡಿಸ್ಕೊಂಡು ಬಂದೆ. ಹಾಗೆ ಈ ಹಿಟ್ಟಿನಿಂದ ನಾವು ರೊಟ್ಟಿ, ಗಂಜಿ, ದೋಸೆ ಎಲ್ಲ ಮಾಡ್ಕೊಳ್ಬೋದು. ನಾನಿಲ್ಲಿ ಗಂಜಿ ಗಂಜಿ ಮಾಡ್ತಾ ಇದ್ದೀನಿ. ಗಂಜಿಗೆ ನೀರನ್ನು ಇಟ್ಬಿಟ್ಟು ನೀರು ಬಾಯ್ಲ್ ಆಗುವಾಗ ತಣ್ಣೀರಲ್ಲಿ ಗ ಪುಡಿಯನ್ನು ಕಲಿಸ್ಬಿಟ್ಟು ಆ ಕುದೀತಾ ಇರೋ ನೀರಿಗೆ ಸಹ ಸೇರಿಸ್ಬೋದು.
ಇಲ್ಲ ಅಂತ ಹೇಳಿದ್ರೆ ತಣ್ಣೀರಿಗೆ ಈ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಕೂಡ ನಾವು ಬಾಯ್ಲ್ ಮಾಡ್ಕೋಬಹುದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಒಂದು ಎರಡು ನಿಮಿಷ ಗಂಜಿ ಕುದಿ ಬಂದರೆ ಸಾಕು. ತುಂಬ ಕುದಿ ಬರೋದು ಬೇಡ, ಯಾಕಂತಂದರೆ ನಾವು ಕಾಳುಗಳನ್ನು ಮೊದಲೇ ಹುರಿದ್ಕೊಂಡಿರ್ತೀವಲ್ಲ, ಪೌಷ್ಟಿಕಾಂಶ ತುಂಬ ಕುದಿಸೋದ್ರಿಂದ ಹಾಳಾಗುತ್ತೆ. ಗಂಜಿ ತಣ್ಣಗಾದ ನಂತರ ಮಜ್ಜಿಗೆಯನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಜ್ಜಿಗೆ ಬೆಣ್ಣೆ ತೆಗೆದಂಥ ಮಜ್ಜಿಗೆ ಆದರೆ ತುಂಬ ಒಳ್ಳೆಯದು. ಬಿಸಿ ಗಂಜಿಗೆ ತುಪ್ಪವನ್ನು ಕೂಡ ಹಾಕಿ ಕುಡಿಬಹುದು ನಾವು. ಹಾಗೆ ಈ ಗಂಜಿಗೆ ನಾನು ಇಲ್ಲಿ ಆ ಸೊಪ್ಪುಗಳಿಂದ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಪುಡಿಯನ್ನು ಒಂದು ಚಮಚದಷ್ಟು ಸೇರಿಸ್ಬಿಟ್ಟು ತಗೊಳ್ಬೋದು. ಅಲ್ಲದೆ ಹೋದರೆ ಗಂಜಿ ಬಾಯ್ಲ್ ಆಗುವಾಗ ಕೂಡ ಇದನ್ನು ಸೇರಿಸ್ಬಿಟ್ಟು ಬಾಯ್ಲ್ ಮಾಡಬಹುದು. ಪುದೀನ ಅಸಿಡಿಟಿ, ಗ್ಯಾಸ್ಗೆ ತುಂಬ ಒಳ್ಳೆಯದು. ನುಗ್ಗೆ ಹಾಗೂ ಕರಿಬೇವಿನ ಸೊಪ್ಪು ನಮ್ಮ ದೇಹದಲ್ಲಿ ಐರನ್ ಮತ್ತು ಕ್ಯಾಲ್ಶಿಯಂ ಕೊರತೆಯನ್ನು ನಿವಾರಣೆ ಮಾಡುತ್ತೆ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಮ್ಮೆ ಸಿಗ್ತೀನಿ. Thank you for watching.